ANMR ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ LED ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ RO water, car ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251. ಇಂದು ಸಹ ಕಾಲ್ನಡಿಗೆಯಲ್ಲಿ ಕೈಲಾಸಗಿರಿ ಬೆಟ್ಟಕ್ಕೆ ಬಂದ ಕಾವಡಿಯ ಯಾತ್ರಾ ಭಕ್ತರು. ಭಾನುವಾರವಾದ ಇಂದು ಕಾವಡಿ ಯಾತ್ರಾ ಹೋಗ್ತಾ ಬಂದ ಭಕ್ತಾದಿಗಳು ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಅಂಬಾಜಿ ದುರ್ಗ ಬೆಟ್ಟದ ಶ್ರೀ ಕ್ಷೇತ್ರ ಮಹಾ ಕೈಲಾಸಗಿರಿ ಬೆಟ್ಟದ ಗುಹಾಂತರ ದೇವಾಲಯದಲ್ಲಿರುವ ಚತುರ್ಮುಖ ಲಿಂಗೇಶ್ವರ ಮುಂಭಾಗದಲ್ಲಿ ಪ್ರತಿಷ್ಠಾಪಿಸಿರುವ ಪವಿತ್ರ ನಂದಿ ವಿಗ್ರಹಕ್ಕೆ ಒಂದು ಮಡಿಕೆಯ ನೀರನ್ನು ಅಭಿಷೇಕ ಮಾಡಿದರು. ಮತ್ತೊಂದು ಮಡಿಕೆಯ ನೀರನ್ನು ಗರ್ಭಗುಡಿಯಲ್ಲಿರುವ ಚತುರ್ಮುಖ ಲಿಂಗಕ್ಕೆ ಅರ್ಚಕರು ಅಭಿಷೇಕ ಮಾಡಿದರು. ಜಿಲ್ಲೆಯ ಪ್ರಮುಖ ಗುಹಾಂತರ ದೇವಾಲಯಕ್ಕೆ ಹೆಸರುವಾಸಿಯಾಗಿರುವ ಹಾಗೂ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಅಂಬಾಜಿದುರ್ಗ ಬೆಟ್ಟದ ಶ್ರೀ ಕ್ಷೇತ್ರ ಮಹಾ ಕೈಲಾಸಗಿರಿ ಬೆಟ್ಟದಲ್ಲಿರುವ ಚತುರ್ಮುಖ ಲಿಂಗೇಶ್ವರ ಬೆಟ್ಟಕ್ಕೆ ಕಾವಡಿ ಯಾತ್ರಾ ಕೈಗೊಂಡ ಭಕ್ತರು ಮಡಿ ಸ್ನಾನ ಮಾಡಿ ಕೇಸರಿ ಬಟ್ಟೆ ಧರಿಸಿ ಬಂದು ಬೆಟ್ಟದ ಕೆಳಭಾಗದಲ್ಲಿರುವ ನಾರಾಯಣ ಹಳ್ಳಿ ಬಳಿ ಇರುವ ಜಾಗದಲ್ಲಿ ಮಡಿಕೆಗಳಲ್ಲಿ ಪವಿತ್ರ ನೀರು ಸಂಗ್ರಹಿಸಿಕೊಂಡು ಕಟ್ಟಿಗೆಯ ಎರಡು ಭಾಗಕ್ಕೆ ಕಟ್ಟಿಕೊಂಡು ಸಂಗ್ರಹಿಸಿದ ಜಲಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನಾರಾಯಣ ಹಳ್ಳಿಯಿಂದ ಮಹಾ ಕೈಲಾಸಗಿರಿ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ಆಗಮಿಸಿ ಬೆಟ್ಟದಲ್ಲಿ ನಂದಿ ಮತ್ತು ಚತುರ್ಮುಖ ಲಿಂಗೇಶ್ವರಕ್ಕೆ ಆ ನೀರಿನ ಅಭಿಷೇಕ ನೆರವೇರಿಸಿದರು. ಉತ್ತರ ಭಾರತದಲ್ಲಿ ನಡೆಯುವ ಕಾವಡಿ ಯಾತ್ರವನ್ನು ಶ್ರಾವಣ ಮಾಸದ ಪ್ರಾರಂಭದ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಮ್ಮಿಕೊಂಡಿದ್ದು, ಶ್ರಾವಣದ ಭಾನುವಾರವಾದ ಇಂದು ಭಕ್ತರು ಕಾಲ್ನಡಿಗೆಯಲ್ಲಿ ಶ್ರೀ ಕ್ಷೇತ್ರ ಮಹಾ ಕೈಲಾಸಗಿರಿ ಬೆಟ್ಟಕ್ಕೆ ಆಗಮಿಸಿದ್ದು, ನಾಲ್ಕನೇ ದಿನದ ಕಾವಡಿ ಯಾತ್ರವನ್ನು ಯಶಸ್ವಿಯಾಗಿ ಮುಗಿಸಿದರು. ಈ ಸಂದರ್ಭದಲ್ಲಿ ದೇವಾಲಯದ ಟ್ರಸ್ಟಿಗಳಾದ ಸಚಿವ ಡಾಕ್ಟರ್ MC Sudhakar ಅವರ ತಂದೆ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿ ಸೇರಿದಂತೆ ದೇವಾಲಯದ ಟ್ರಸ್ಟಿಗಳು, ಭಕ್ತರು ಹಾಗೂ ಪ್ರವಾಸ ವೀಕ್ಷಣೆಗೆ ಬಂದ ಭಕ್ತರು ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಶಂಭೋ ಶಂಕರ, ಶಂಭೋ ಶಂಕರ, ಶಂಭೋ ಶಂಕರ, ಶಂಭೋ.
Shankara Shambho Shankara Shambho Shankara Shambho Shankara Shambho Shankara Shambho Shankara Shambho Shankara.
Om ನಮಃ ಶಿವಾಯ, ಓಂ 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 ನಮಃ ಶಿವಾಯ.
ಶಂಭೋ ಶಂಕರ, ಶಂಭೋ ಶಂಕರ, ಶಂಭೋ ಶಂಕರ. ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.